ಹಲೋ ಫ್ರೆಂಡ್ಸ್, ಇವತ್ತು ಅಪ್ಪ ಅಮ್ಮ ನಾನು ಮೂರು ಜನನು ಶ್ರೀ ಸದ್ಗುರು ಶಾಂತಾನಂದ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇದು ನಮ್ಮನೆ ನಾಯಿ. ಇದು ಕಟ್ಟಾಕ್ಲಿಲ್ಲ ಅಂದರೆ ನಮ್ಮ ಜೊತೆ ಇದು ಟೆಂಪಲ್ಗೆ ಬರುತ್ತೆ. ಅದಕ್ಕೆ ಇವಾಗ ನಾವೇನು ಹೋಗ್ತಿದ್ದೀವಲ್ಲ, ಅದು ಟೆಂಪಲ್ ಕಡೆ ಹೋಗೋ ದಾರಿ. ಇವಾಗ ಇದೇ ಸ್ಟ್ರೈಟ್ ಹೋಗಿ ರೈಟ್ ತೊಗೊಂಡ್ರೆ ಸ್ಟ್ರೈಟ್ ರೋಡ್ ಬರುತ್ತೆ. ಹಿಂಗೆ ಹೋಗ್ತಾ ಇರೋದು ಅಷ್ಟೆ. ಹಿಂಗೆ ಹೋಗಿ ಇಲ್ಲಿಂದ ಒಂದು ಟೂ ತ್ರೀ ಮಿನಿಟ್ಸ್ ಅಷ್ಟೆ. ಈ ಟ್ರ್ಯಾಕ್ ಕೆಳಗಡೆನೇ ಇರೋದು ರೋಡು. ಮೇಲ್ಗಡೆ ಟ್ರ್ಯಾಕು ರೈಲ್ವೆ ಹೋಗುತ್ತೆ, ಕೆಳಗಡೆ ಮನುಷ್ಯರು ಓಡಾಡೋ ಜಾಗ ಇದು. ಇಲ್ಲಿಂದ ಒನ್ ಮಿನಿಟು ವಿಡಿಯೋ ಸ್ಪೀಡ್ ಇದೆ, ಬಟ್ ಹೋಗೋವಾಗ ಜಾಸ್ತಿ ಟೈಮ್ ತಗೊಳ್ಳಲ್ಲ, ಒಂದು ಟೂ ಮಿನಿಟ್ಸ್ ಅಷ್ಟೇ ಆಗೋದು ಮನೆಯಿಂದ. ಕಾರೆಲ್ಲ ಅಡ್ಡ ಇತ್ತು, ಅದನ್ನೆಲ್ಲ ದಾಟ್ಕೊಂಡು ಹೋದ್ವಿ. ಇವಾಗ ಇಲ್ಲೇನು ನೀವು ನೋಡ್ತಿದ್ದಾರಲ್ವ ಮುಂದ್ಗಡೆ ಒಂದು ಟೆಂಪಲ್ನ, ಅದೇ ಶ್ರೀ ಸದ್ಗುರು ಶಾಂತಾನಂದ ದೇವಸ್ಥಾನ. ಇಲ್ಲಿ ಸತತ ಏಳು ದಿನಾನೂ ಭಜನೆ ಪೂಜೆ ನಡೆಯುತ್ತೆ ಮತ್ತು ಎಲ್ಲ ಭಕ್ತಾದಿಗಳು ಬಂದು ಭಜನೆ ಪೂಜೆ ಕೊಟ್ಟು ಹೋಗ್ತಾ ಇರ್ತಾರೆ. ಪ್ರತಿ ವರ್ಷವೂ ಈ ಥರ ಭಜನೆ ಪೂಜೆ ನಡೀತಾನೆ ಇರುತ್ತೆ. ಮತ್ತು ಈ ಸ್ವಾಮಿಯ ಹಿಂದಿನ ಕತೆ ಏನಂತ ಹೇಳ್ತಾ ಹೋದರೆ, ಇವರು ಮೂಲತಃ ಮಹಾರಾಷ್ಟ್ರದವರು. ಅವರ ಹನ್ನೊಂದನೇ ವಯಸ್ಸಿಗೆ ಮನೆ ಬಿಟ್ಟು ಊರೂರು ಅಲೆದು ಜನರನ್ನು ಭಕ್ತಿ ಮಾರ್ಗಕ್ಕೆ ತಂದು ಮತ್ತು ತಮ್ಮ ಇಪ್ಪತ್ತೇಳನೇ ವಯಸ್ಸಿಗೆ ನಮ್ಮೂರಾದ ಶಿರೂರಿನಲ್ಲಿ ಅವರ ಇಚ್ಛೆ ಅನುಸಾರ ಇಹ ಶರೀರ ತ್ಯಜಿಸಿದರು. ತದನಂತರ ಜನವರಿ ಮೂವತ್ತೊಂದು ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲೇ ಇವರ ದೇವಸ್ಥಾನ ಉದ್ಘಾಟನೆ ನಡೆಯಿತು ಎಲ್ಲರ ಸಮ್ಮುಖದಲ್ಲಿ. ಇದ್ರ ಬಗ್ಗೆ ನಿಮ್ಗೆ ಇನ್ನೂ ತಿಳ್ಕೋಬೇಕು ಅಂತ ಆಸಕ್ತಿ ಇದ್ದರೆ ನಾನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಇವರದ್ದು ಫುಲ್ ಅದೇನು ಸ್ಟೋರಿ ಇದೆ ಅಲ್ವಾ, ಅದನ್ನೆಲ್ಲನೂ ಬರ್ ಹಾಕಿರ್ತೀನಿ, ಅದನ್ನು ನೀವು ಓದ್ಕೋಬೋದು.
ಹಾಗೆ ದೇವರಿಗೊಂದು ಟೆಂಪಲ್ ತಿರುಗಿ ನೆಕ್ಸ್ಟ್ ಅದ್ರ ಪಕ್ಕನೇ ಇರೋ ಶೇಡಿಬೇರು ದೈವದ ದೇವಸ್ಥಾನಕ್ಕೆ ಹೋಗ್ತಾ ಹೋಗ್ತಾ ಇದ್ದೀವಿ. ದೇವರು ಅನ್ನೋಕ್ಕಿಂತ ದೈವ ಅನ್ನೋದು ನಮ್ಮ ಕಡೆ ನಂಬಿಕೆ. ನಂತರ ಇಲ್ಲೇ ಒಂದು ಅಜ್ಜಿ ಸಿಕ್ಕಿದ್ರು. ಅಜ್ಜಿ ಹತ್ರ ಮಾತಾಡಕ್ಕೆ ಬಂದರು. ಇವ್ರು ಯಾರಂದರೆ ಈ ಆರ್ಮಕ್ಕಿ ಕುಟುಂಬಸ್ಥರ ಹಿರಿಯ ವಯಸ್ಕರಂದರೆ ಇವರೇ.
ಮೊನ್ನೆ ದೀಪ ಇದೆ ಪ್ರತಿಷ್ಠೆ
ಅದೇ ಅವ್ರ ಬಗ್ಗೆ ಪಪ್ಪ ಅಮ್ಮ ಮಾತಾಡ್ತಾ
ಎಲ್ಲ
ದಿವಸ ಬೈಂದೆ
ಇದ್ರು.
ದೇವಸ್ಥಾನದಾಗ ಇರ್ತೀರಿ ಏನು?
ಅವು ಅಲ್ಲ, ನಿನ್ನ ಮಗ ನಿಮ್ಮ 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 ಮೈದಿನ ಹೇಳ್ತಾರೆ, ಇಲ್ಲೇ ನಿತ್ಯ ಬೇರೆ ಕೈ ಎಂದರೆ ಗುರುವಾರ ಸೋಮವಾರ ನಿಮ್ಮ ಹತ್ರ ನಾ ಕೆಂಬಳಲ್ಲ ವಾಪದೇ ನಾನದು.
ಯಾವ ದೇವಸ್ಥಾನದಾಗ ಹೋದ್ರು ಇವ್ರು ಇವ್ರೇ ಸಿಕ್ಕೋದೆ ನಿಮ್ಮ ನಮ್ಮ ಮುತ್ತಜ್ಜಿ ಕಂಡಾಗೆ ಏನು.
ಅಜ್ಜಿದು ಬತತಿ.
ಈ ಮಂಗ ಬಿಕರಿ ಅಜ್ಜಿನ ಎಂತ ಕತ್ ಮಗ ಮದುವೆ ಅದ್ದಾರ ಮಗನಿಗಲ್ದ
ಆರ್ಮಕ್ಕಿ ಮನೆತನದ ಹಿರಿಯ ಅಜ್ಜಿ.
ಹಾಂ, ಮಗನಿ ಅಲ್ಲ, ಅಲ್ಲೇ ಇದೆ, ಕರ್ಕೊಂಡೋಗಿದೆ.
ಮಗನ ಹೆಂಡತಿಯಲ್ಲಿ ಇಲ್ಲೇ ಇದ್ದಾಳೆ.
ಯಾರ ಇಲ್ಲಿ ಇರ್ತಾರ ಈಗ ಮದಿ ಅದಾರ.
ಇದ್ದಲ್ಲೇ ಕರ್ಕೊಂಡು.
ಇವಳಿಗೊಂದು ಗನ ಗಂಡನ ಕೊಡ್ತಾರೆ ಹೇಳ್ಕೊಂಡ್ಬಿಡ್ಲಿ
ದೇವ್ರು ಕೊಡ್ಕಷ್ಟೇ. ಮೊನ್ನೆ ಹೇಳ್ಕೊಂಡಿದ್ದೇನೆ ಕಾಮು.
ಕೊಟ್ಟಿದೆ ಅಲ್ಲ, ಹೇಳ್ಕಡೆ ತೊಟ್ಲು ತುಗ್ಸಿದೆಯಲ್ಲ,
ಹೌದು, ಅಲ್ಲ ಈಗ ಗನ ಗಂಡಿನ ಕೊಡ್ತ ಹೇಳ್ಕೊಂಡಿಳಲ್ಲ.
ಗಣ ಗಂಡನ್ನೇ ಕೊಡ್ತಾರ. ಪುಣ್ಯ ಒಂದು ಚೊಕ್ಕಿದ್ರೆ.
ಇದು ಹಿಂದ್ಗಡೆಯಿಂದ ಈ ಥರ ಕಾಣಿಸುತ್ತೆ. ಇವಾಗ ವಾಪಸ್ ಅದೇ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಇಲ್ಲೊಂದು ಮಕ್ಕಳು ಶಾಲೆ ಕಡೆ ಹೋಗ್ತಾ ಇದ್ದಾರೆ, ಯಾಕಂತ ಗೊತ್ತಿಲ್ಲ. ಅದೇನಕ್ಕೆ ಅದೇನು ಫಂಕ್ಷನ್ ಥರ ಇದೆ ನೋಡಿದ್ರೆ. ಒಬ್ಬೊಬ್ರು ಒಂದೊಂದು ಥರ ಕಲರ್ ಡ್ರೆಸ್ ಹಾಕಿದ್ದಾರೆ. ಶಾಲೆ ಕಡೆನೇ ಹೋಗ್ತಿದ್ದಾರೆ ಅನ್ಕೋತೀನಿ. ಮತ್ತೆಲ್ಲ ಹೋಗ್ತಾರೆ ಈ ಟೈಮಲ್ಲಿ, ಮಧ್ಯಾಹ್ನ ಅಲ್ವಾ. ಎಲ್ಲೋ ಒಂದು ಟ್ರಿಪ್ ಮಾಡ್ಕೊಂಡು ಬಂದಿರಬೇಕು.
ನಂತರ ದೇವ್ರ ಪ್ರಸಾದ ಊಟ ಮಾಡಿ ಮಾಡಿದ್ವಿ. ಪಪ್ಪಂಗೆ ಬಾಯ್ ಹೇಳಿ ಅವರು ಶಾಪ್ಗೆ ಹೋಗ್ತಾರೆ ಇವಾಗ. ಅವ್ರು ಹೋದರು. ನಾವು ವಾಪಸ್ ಮನೆ ಕಡೆಗೆ ಹೋಗ್ತಾ ಇದ್ದೀವಿ. ಇವಾಗ ಹೋಗೋವಾಗ ರೋಡ್ ಸೈಡ್ ಹೋದ್ವಿ, ಇವಾಗ ಬರೋವಾಗ ಇದು ಒಳಗಡೆ ದಾರಿ. ಇಲ್ಲಿಂದ ಗದ್ದೆ ಎಲ್ಲ ಸಿಗುತ್ತೆ ನಮಗೆ ಆ ಕಡೆಯಿಂದ. ಆ ಥರ ಹೋದ್ವಿ. ಇವಾಗ ಮನೆ ಹತ್ರ ಬಂದು ಮುಗೀತು ನಮ್ಮ ಬ್ಲಾಗು ಅಷ್ಟೇ. ಇಷ್ಟು ಇಲ್ಲಿವರೆಗೂ ನೋಡಿದ್ದೀರಾ ಅಂದರೆ ನಿಮಗೇನೋ ಒಂದು ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.